ವಿಶೇಷ ಸನ್ನಿವೇಶದಲ್ಲಿ ಈ ಒಂದು ವಿಶೇಷ ಸಮಾರಂಭವನ್ನ ಏರ್ಪಾಡು ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಕೂಡ ಗೊತ್ತಿದೆ. ವಿಶೇಷ ಸಂದರ್ಭ ಅಂತಂದ್ರೆ, ಬಂಗಾರಪೇಟೆ ಹಾಲಿ ಶಾಸಕರು, ಕೆಇಡಿನ ಅಧ್ಯಕ್ಷರು ಆಗಿರ್ತಕ್ಕಂಥ, ಮಿತ್ರರಾಗಿರ್ತಕ್ಕಂಥ, ಮೊದಲು ನಾವೆಲ್ಲ ಕೂಡ ಮಿತ್ರರಾಗಿದ್ದೀವಿ. ರಾಜಕೀಯವಾಗಿ ಎದುರಾಳಿಯಾಗಿ ನಾವೆಲ್ಲ ಕೂಡ ಪೈಪೋಟಿಯನ್ನು ಮಾಡಿ ಮತ್ತೆ ಮಿತ್ರರಾಗಿ ನಾನು ಇಲ್ಲಿಗೆ ಆಗಮಿಸಿದ್ದೇನೆ. ಇವತ್ತೊಂದು 58ನೆಯ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಸನ್ಮಾನ್ಯ ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ ಶುಭಾಶಯಗಳನ್ನ ಸಮರ್ಪಣೆ ಮಾಡ್ತೇನೆ. ಮುಂದಿನ ಭವಿಷ್ಯದಲ್ಲಿ ಈ ತಾಲೂಕಿನ, ಜಿಲ್ಲೆಯ, ರಾಜ್ಯ ಮಟ್ಟಕ್ಕೆ ಒಳ್ಳೆಯ ಉನ್ನತ ಸ್ಥಾನವನ್ನು ಪಡೆಯಲಿ ಅಂತಕ್ಕಂಥ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿ, ನಾನು ಬರೀ ಎರಡು ಮಾತು ಮಾತಾಡೋಕ್ಕೆ ಅವಕಾಶನ ಇದೆ ಅಂತ ಅಂದ್ಕೊಳ್ತೇನೆ. ಇವತ್ತು ಎಲ್ಲರೂ ಕೂಡ ಕೆಲವ್ರಿಗೆ ಆಶ್ಚರ್ಯ, ನನ್ನ ನಂಬಿಕೊಂಡು ಅನೇಕ ವರ್ಷಗಳ 40 ವರ್ಷ ಕಾಲ ಇದ್ದಿರ್ತಕ್ಕಂಥ ನನ್ನ ಆತ್ಮೀಯ ನನ್ನ ಫಾಲೋವರ್ಸು ಕೂಡ ಕೆಲವು ಗೊತ್ತಿದೆ, ಕೆಲವು ಗೊತ್ತಿಲ್ಲ. ಇಲ್ಲಿರ್ತಕ್ಕಂಥ ಅನೇಕ ಕಾಂಗ್ರೆಸ್ ಮುಖಂಡರು ಕೂಡ ಕೆಲವರು ಗೊತ್ತಿತ್ತು, ಕೆಲವರು ಗೊತ್ತಿರಲಿಲ್ಲ. ಆ ವಿಶೇಷ ಸಂದರ್ಭ ಏನು ಅಂತಂದ್ರೆ, ರಾಜಕೀಯ ವ್ಯವಸ್ಥೆಯಲ್ಲಿ ರಾಜಕೀಯ ನಿಂತ ನೀರಲ್ಲ. ಮನುಷ್ಯ ಕಾಲಚಕ್ರದಲ್ಲಿ ಅಸಹಾಯಕ. ಕಾಲಚಕ್ರದಲ್ಲಿ ನಿರ್ಣಯದಂತೆ ಆ ಕಾಲಚಕ್ರ ಯಾವ ರೀತಿ ಉರುಳುತ್ತದೋ ಮನುಷ್ಯನ ಜೀವನ ಚರಿತ್ರೆ ಕೂಡ ಉರುಳ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇದು. ನಗ್ನ ಸಾಕ್ಷಿಯ ಕೂಡ ನಿಮ್ಗೆ ಗೊತ್ತಿದೆ. ಸೂರ್ಯ ಹುಟ್ಟೋದೆಷ್ಟು ಸತ್ಯವೋ, ಸೂರ್ಯನ ಮುಳುಗೋದೆಷ್ಟು ಸತ್ಯವೋ, ಮನುಷ್ಯನ ಪ್ರತಿಯೊಬ್ಬ ಮನುಷ್ಯನ ಅವನೇ ಆಗಿರ್ತಕ್ಕಂಥ ಚಕ್ರ ಉರುಳತಕ್ಕಂಥದ್ದು ಕೂಡ ಅದು ನಗ್ನ ಸತ್ಯ ಕೂಡ. ಅದನ್ಯಾರು ಕೂಡ ಅಲ್ಲಗಳೆಯಕ್ಕಾಗೋದಿಲ್ಲ. ಇವತ್ತು ನೀವು ಒಂದು ಇತಿಹಾಸವನ್ನು ಹೇಳ್ತೇನೆ. ಇವತ್ತು ಏನಪ್ಪ ನಾರಾಯಣ ಸ್ವಾಮಿ, ಎಂ ನಾರಾಯಣ ಸ್ವಾಮಿ ಅವರು ಬಂದ್ಬಿಟ್ಟಿದ್ದಾರೆ, ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಹೊಗಳ್ತಾ ಇದ್ದಾರೆ, ಏನಪ್ಪ ನಾವೆಲ್ಲ ಕಿತ್ತಾಡಿದ್ವಿ ಅಂತಕ್ಕಂಥದ್ದು ಅಲ್ಲ, ನಿಜ. ರಾಜಕೀಯ ವ್ಯವಸ್ಥೆಯನ್ನು ನಾವೆಲ್ಲ ಕೂಡ ಅವರ ವಿರುದ್ಧ ನಾನು ಕೂಡ ಹೋರಾಟ ಮಾಡಿದವನು. ಅದ್ರ ಜೊತೆಗೆ ಹಿಂದಿಂದ ನಾವು ಜ್ಞಾಪಿಸ್ಕೋಬೇಕಾಗ್ತದೆ, ಹಿಂದಿನ ಚರಿತ್ರೆಯನ್ನು ಕೂಡ ನಾವು ಜ್ಞಾಪಕ ಮಾಡಬೇಕಾಗ್ತದೆ.
ನಾವೆಲ್ಲಿಂದ ಬಂದ್ವಿ, ನಾವು ಯಾವ ರೀತಿ ಇದ್ವಿ, ಇವತ್ತು ನಾವು ಏನಾಗಿದ್ದೇವೆ, ನಾವು ಇವತ್ತು ಮುಂದೆ ಏನು ಮಾಡಬೇಕು ಅಂತಕ್ಕಂಥ ಚಿಂತನೆಯನ್ನ ನಾವು ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯನ ಮಾನವನ ಕರ್ತವ್ಯ ಅಂತಕ್ಕಂಥದ್ದು ನನ್ನ ಭಾವನೆ ಕೂಡ. ಹಂಗಾಗಿ ಇವತ್ತು ನಾರಾಯಣ ಸ್ವಾಮಿ ಅವರು ದೊಡ್ಡ ರೀತಿಯಲ್ಲಿ ಅಧಿಕಾರವನ್ನು ಹಂಚಿಕೊಂಡು ಉನ್ನತ ಸರ್ಕಾರದಲ್ಲಿ ಇವತ್ತು ಅವರ ಉನ್ನತ ಸ್ಥಾನವನ್ನು ಪಡೆದಿದ್ದಾರೆ. ಅದಕ್ಕೆಲ್ಲರೂ ಕೂಡ ಕಾರಣಕರ್ತರು ನೀವೆಲ್ಲರೂ ಕೂಡ ಸೇರಿಕೊಂಡು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಧುರೀಣರು ಸೇರಿಕೊಂಡು ನಿಮ್ಮೆಲ್ಲರ ಆಶೀರ್ವಾದ ಅವರ ಉನ್ನತ ಸ್ಥಾನಕ್ಕೆ ಇರಲಿಕ್ಕೆ ಸಹಾಯ ಆಗಿದೆ. ಅದೇ ರೀತಿ ಕೂಡ ಇದೇ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ನಾವು ಕೂಡ ಹಿಂದೆ MLA ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೌನ್ಸಿಲರ್ ಆಗಿ ನಿಂತಿದ್ರು. ನಾನು ಜನತಾದಳ MLA ಆಗಿದ್ದೆ, ಅವರು ಕೌನ್ಸಿಲರ್ ಆಗಿ ಗೆದ್ದಿದ್ರು. ನಾನು ಎರಡನೇ ಸತಿ MLA ಆದೆ, ಅವರು ಕೂಡ ಅಲ್ಲಿ ಕೌನ್ಸಿಲರ್ ಆದ್ರು. ಆದರೆ ಆಗಿನ ಸನ್ನಿವೇಶದಲ್ಲಿ ಈಗಿರ್ತಕ್ಕಂಥ ನಮ್ಮ ಪಾರ್ಥಸಾರಥಿಯವರು ಮತ್ತೆ ವೀರಣ್ಣವರು, ಅವರು ಒಂದ್ಸತಿ ನಾನು MLA ಆದ್ಮೇಲೆ, ಎರಡನೇ ಸತಿ MLA ಆದ್ಮೇಲೆ ನಾನು ಜನತಾದಳ ಶಾಸನ ಪಕ್ಷದ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೆ. ಸನ್ಮಾನ್ಯ ಜೆ ಪಟೇಲ್ ರವರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಅವರ ಕೈಕಾಲಿಗೆ ಜನತಾದಳ ಶಾಸಕಾಂಗ ಪಕ್ಷದ ಕಾರ್ಯದರ್ಶಿ ಹುದ್ದೆಯನ್ನ ಸನ್ಮಾನ್ಯ ಪಟೇಲ್ ಕೊಟ್ಟಿರ್ತಕ್ಕಂಥದ್ದು ನೆನೆಸ್ಕೊಳ್ಬೇಕಾಗ್ತದೆ. ಪಟೇಲ್ರಿಗೆ ಇವತ್ತು ಅತ್ಯಂತ ಗೌರವವನ್ನು ನಾವು ಸೂಚಿಸಬೇಕಾಗ್ತದೆ. ಎರಡನೇ ಸಾರಿ MLA ಆಗಿದ ತಕ್ಷಣ ಜನತಾದಳ ಶಾಸಕಾಂಗ ಪಕ್ಷಕ್ಕೆ ನನಗೆ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. ಅಂತ ಒಂದು ಸನ್ನಿವೇಶದಲ್ಲಿ ಒಂದು ಸಂಜೆ ವೀರಣ್ಣವರು ಮತ್ತು ಪಾರ್ಥಸಾರಥಿಯವರು ಬಂದು, ಅವತ್ತು ಮುನ್ಸಿಪಾಲಿಟಿ ಚುನಾವಣೆ ಆಗಿದೆ, ಇವತ್ತು ರಿಸರ್ವೇಷನ್ ಮಾಡಬೇಕು ಅಧ್ಯಕ್ಷರಿಗೆ, ಏನ್ ಮಾಡಬೇಕು ಅಂತ ನಾನು ಕೇಳಿದ್ರು. ನಾನು ಇವತ್ತು ಯಾರು ನಮ್ಮ ಪಕ್ಷದಲ್ಲಿ ಗೆದ್ದಿದ್ದಾರೆ ಅವರನ್ನು ಮಾಡೋಣ ಅಂತಕ್ಕಂಥ ವಿಚಾರಗಳನ್ನು ಮಾಡಿದಾಗ ನಮ್ಮ ಪಕ್ಷದಲ್ಲಿ ಕೇವಲ 4 ಜನ ಕೌನ್ಸಿಲರ್ ಆಗಿದ್ದಾರಪ್ಪ ಜನತಾದಳದಿಂದ, ಏನ್ ಮಾಡೋದು ಅಂತಕ್ಕಂಥ ಕೊಟ್ಟಾಗ ಎಸ್ ಎನ್ ನಾರಾಯಣ ಸ್ವಾಮಿ ಮಾಡಬೇಕು ಅಂತಕ್ಕಂಥದ್ದನ್ನು ವಿಚಾರ ಮಾಡಿದ್ರು. ಆಗ ನಾನೇನು ಮಾತಾಡಲಿಲ್ಲ. ಇದೇ ಪಾರ್ಥಸಾರಥಿಯವರೇನು ಅಡ್ಡ ಹೇಳಲಿಲ್ಲ. ನೀವು ಒಳ್ಳೆಯ ತೀರ್ಮಾನವನ್ನು ಮಾಡಿದ್ದೀರಿ, ಒಳ್ಳೆಯವರನ್ನ ಆಯ್ಕೆ ಮಾಡಿದ್ದೀರಿ, ಅವರೇ ರಿಸರ್ವೇಷನ್ ಕೊಡೋಣ ಅಂತೇಳಿ ರಿಸರ್ವೇಷನ್ ನಾನು ಕೊಟ್ಟೆ. ಅವತ್ತು ಮೊದಲೇ ಕೊಟ್ಬಿಟ್ಟಿದ್ದೆ ರಿಸರ್ವೇಷನ್ ಯಾರು ಹಾಕ್ಬೇಕು ಅಂತ.
ಆಗ ನಮ್ಮ ಜಯಕ್ ಪಟೇಲ್ರ ಅಪ್ರಹನು ಆಪ್ತ ಕಾರ್ಯದರ್ಶಿಗಳು ಗಲಾಟೆ ಮಾಡಿದ್ರು. ಏನ್ ನಾರಾಯಣ ಸ್ವಾಮಿ ಅವರೇ, ಈಗಾಗಲೇ ಪಟ್ಟಿಯನ್ನು ಹೈಕಮಾಂಡ್ ಕಳಿಸ್ಬಿಟ್ಟಿದ್ದೀನಿ, ಮತ್ತೆ ಚೇಂಜ್ ಮಾಡಕ್ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆ ಸನ್ನಿವೇಶದಲ್ಲಿ ದಯಾನಂದ ಅಂತ IAS officer, ನಾನು ಅವ್ರಿಗೆ ಹೇಳಿದೆ, ನೋಡಿ ಸ್ವಲ್ಪ ಕೊಟ್ಟಿದ್ದೀನಿ ನಿಜ, ಆದರೆ ಅದನ್ನ ಏನು ಬೇರೆ ಪರಿವರ್ತಿಸಬೇಕು ಅಂತೇಳಿ ನಮ್ಮೆಲ್ಲ ನಮ್ಮ ಕ್ಷೇತ್ರದ ಜನತೆ, ನಮ್ಮ ಕ್ಷೇತ್ರದ ಅಧ್ಯಕ್ಷ ಪದಾಧಿಕಾರಿಗಳು ಬಂದಿದ್ದಾರೆ. ಇವತ್ತು ನಾನು ಮಾಡಲೇಬೇಕಾಗ್ತದೆ. ರಾಜಕೀಯ ಲೋಕಲಲ್ಲಿ ರಾಜಕೀಯ ಮಾಡ್ತಕ್ಕಂಥವ್ರು ನಾವು, ನೀವೆಲ್ಲ ದಯವಿಟ್ಟು ಅದನ್ನ ಅಂತ ನೀವು ಪಟೇಲನ್ನ ಕೇಳಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ನಾನು ಸದಾ ಪಟೇಲನ್ನ ಮಾತಾಡಬೇಕು ಅಂತ ಹೋದ ತಕ್ಷಣ ಅವರು ಡೆಲ್ಲಿಗೆ ಪ್ರಯಾಣವನ್ನು ಮಾಡಿದ್ರು. ಆಗ ಆ ಸನ್ನಿವೇಶದಲ್ಲಿ ಅವರು PS ಎಂ ನಾರಾಯಣ ಬರ್ತಾ ಇದ್ದಾರೆ, ಏರ್ಪೋರ್ಟ್ ಸಿಗ್ತಾರೆ ಅಂತ ಹೇಳಿದ ಮೇಲೆ ಏರ್ಪೋರ್ಟ್ ನಾನು ಹೋಗ್ಕಾದೆ. ಆಗ ವಿವರಣೆ ಮಾಡಿದೆ, ಮೊದಲು ಕೊಟ್ಟು ಬಿಟ್ಟಿದ್ದೀನಿ, ಇದರಲ್ಲಿ ಬೇರೆ ಬದಲಾವಣೆ ಮಾಡಿ ಎಸ್ ಎನ್ ನಾರಾಯಣ ಅವರು ಮಾಡಬೇಕು ಅಂತಕ್ಕಂಥ ಪ್ರಸ್ತಾಪವನ್ನು ಸನ್ಮಾನ ಜೆ ಪಟೇಲ್ ಕೊಟ್ಟಾಗ ಆಯ್ತಪ್ಪ, ಇದೊಂದು ಅವರು ದಯಾನಂದ ಹೇಳಿದ್ರು, ಇದು ಒಂದೇ ಒಂದು ಬದಲಾವಣೆ ಮಾಡಪ್ಪ, ಇನ್ಯಾವ್ದು ಮಾಡಬೇಡ ಅಂತೇಳಿ ಮಾತಾಡ್ದಾದ ಮೇಲೆ ಅವರ ಅಧ್ಯಕ್ಷರಾದರು. ಆಗಿನ ಪರಿಸ್ಥಿತಿ ನಮಗೆ ಸೈಟ್ ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು. ನಾವೇ ಸರ್ಕಾರದಿಂದ ಜಮೀನನ್ನು ಕೊಂಡು ಸೈಟ್ ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು. ಜಮೀನು ಕೊಂಡಿದ್ದೀವಿ, ಸೈಟ್ ಮಾಡಿದ್ದೀವಿ. ಆದ್ರೆ ನಾನು ಹೋಗ್ಲಿಲ್ಲ ಸೈಟ್ ಹಂಚೋಕೆ. ಎಸ್ ಎನ್ ನಾರಾಯಣ ಅವರಿಗೆ ನೀವೇ ಹಂಚಿ, ಯಾರು ಕೌನ್ಸಿಲರ್ ಆಗಿದ್ದಾರೆ ನೀವೇ ಹಂಚಿ, ನೀವು ಯಾರನ್ನು ಆಯ್ಕೆ ಮಾಡ್ತೀರಿ ನಾನು ಸೈನ್ ಹಾಕ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೆ. ಆಯ್ಕೆನೂ ಆಯಿತು, ಪಟ್ಟಿ ಏನಾಯಿತು. ಎಷ್ಟು ವರ್ಷ? 3 ವರ್ಷ ಆಗೋಯ್ತು. 99 ಚುನಾವಣೆ ಬಂತು, ಅಲ್ಲ 2004 ಚುನಾವಣೆ ಬಂತು. ನಾಳೆ ಇದಕ್ಕೆ ಹೋಗ್ಬೇಕು ಕೌಂಟಿಂಗ್ಗೆ. ಸರ್ ಹಿಂದೆ ನಾವು ಸೈಟ್ ಕೊಟ್ಟಿದ್ದೀವಿ, ಸೈನ್ ಹಾಕಿಲ್ಲ ನೀವು ಅಂತ ಹೇಳಿದ್ರು. EAPCMSನಲ್ಲಿ ನಮ್ಮ ಹುಣಸಹಳ್ಳಿಯ ಮುನಿಯಪ್ಪನವರು ಇದ್ರಲ್ಲಿ, ಅವ್ರ ಮುಂದ್ಗಡೆ ಹಿಂದಿನ ಎಲ್ಲ ದಾಖಲೆ ತಗೊಂಬಂದು, ಲಿಸ್ಟ್ ತಗೊಂಬಂದು ಎಲ್ಲ ಸಹಿ ಹಾಕಿದೆ. 2004 ಇಂಡಿಪೆಂಡೆಂಟ್ ಕೊಟ್ಟು ಇಂಡಿಪೆಂಡೆಂಟ್ ನಿಂತಿದ್ದೇನೆ. ಕಾರಣ ಅದನ್ನ ಹೇಳ್ಬೇಕಾಗ್ತದೆ. ನಮ್ಮ ವ್ಯವಸ್ಥೆ ಜನತಾದಳ ವ್ಯವಸ್ಥೆ, ನಮ್ಮ ನಾಯಕರಾಗಿರ್ತಕ್ಕಂಥ ರಾಮಕೃಷ್ಣ ಹೆಗಡೆ ಅವರು, ಸನ್ಮಾನ್ಯ ಜಯಂತ್ ಪಟೇಲ್ ಅವರು, ಸನ್ಮಾನ್ಯ ಬೈರೇಗೌಡರವರು, ಸನ್ಮಾನ್ಯ ನಾಗೇಗೌಡರವರು, ಸನ್ಮಾನ್ಯ ಜಯಂತ್ ಪಟೇಲ್ ಎಲ್ಲರೂ ಕೂಡ, ಸನ್ಮಾನ್ಯ ನಮ್ಮ ಡಾಕ್ಟರ್ ಎಲ್ಲರೂ ಕೂಡ ತೀರ್ಕೊಂಡ್ಬಿಟ್ರು. ನಮ್ಮ ಪಕ್ಷಕ್ಕೆ ಯಾರು ದಾಖಲಿಲ್ಲ. ನಾವು ದೇವೇಗೌಡರು ಒಂದಾಗಬೇಕಂತ ಪ್ರಯತ್ನ ಮಾಡಿದ್ವಿ, ಆಟಗಾಲದಲ್ಲೆಲ್ಲ ಒಂದಾದ್ವಿ. ಆದ್ರೆ ದೇವೇಗೌಡರು ಒಪ್ಪಲಿಲ್ಲ.
ನಮ್ಮ ಪಕ್ಷ ಓಡಾಯ್ತು, ಮೂರು ಭಾಗ ಆಯ್ತು, ಜನತಾದಳ ಮೂರು ಭಾಗ ಆಯ್ತು. ನಾನು ಯಾಕೆ ಈ ಸನ್ನಿವೇಶದಲ್ಲಿ ಹೇಳ್ತೀನಿ ಅಂತಂದ್ರೆ, ಅನೇಕರು ಕಾಮೆಂಟ್ ಮಾಡ್ತಾರೆ, ಪಕ್ಷಾಂತರಿಗಳಾದರು, ಪಕ್ಷಗಳನ್ನು ಬದಲಾವಣೆ ಮಾಡಿದ್ರು, ಯಾಕೆ ಬದಲಾವಣೆ ಮಾಡಿದ್ರು, ಯಾಕೆ ಪಕ್ಷಾಂತರಗಳಾದರು ಅಂತಕ್ಕಂಥ ವಿಷಯಗಳನ್ನು ನಿಮ್ ಗಮನಕ್ಕೆ ತರಬೇಕಾಗ್ತದೆ. ಆಗಿನ ಜನತಾದಳ ಮೂರು ಓಡಾಯ್ತು, ಒಂದು ಕಾಂಗ್ರೆಸ್ ಕಡೆ ಬಂತು, ಇನ್ನೊಂದು ಕಡೆ ಜನ ಏನೋ ಬಿಜೆಪಿ ಕಡೆ ಹೋಯ್ತು, ಇನ್ನೊಂದು ಕಡೆ JDS ಕಡೆ ಹೋಯ್ತು. ನಾವೆಲ್ಲರೂ ಕೂಡ ಶ್ರೀನಿವಾಸ್ ಗೌಡರು, ಕೃಷ್ಣ ಬೈರೇಗೌಡರು, ಡಾಕ್ಟರ್ ಸುಧಾಕರ್ ಅವರು, ಮತ್ತೆ ಚೌಡರೆಡ್ಡಿ ಅವರು, ನಾನು ಎಲ್ಲರೂ ಸೇರ್ಕೊಂಡು ಮತ್ತೆ ಇಲ್ಲಿ ಕಾಂಗ್ರೆಸ್ ಸೇರಿದ್ವಿ. ಸೋನಿಯಾ ಗಾಂಧಿಯ ನೇತೃತ್ವದಲ್ಲಿ 16 ಜನ ನಾವು ಅವರ ಹತ್ರ ಕಾಂಗ್ರೆಸ್ಗೆ ಸೇರ್ಪಡೆ ಆದ್ವಿ. ಆದ್ರೆ ಟಿಕೆಟ್ ಕೊಡುವಾಗ 15 ಜನ ಕೊಟ್ಟರು, ನಾನು ಒಬ್ಬೊಬ್ಬನಿಗೆ ಕೊಡಲಿಲ್ಲ. ಆಗ ನಾವು ಸಿಡಿದು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿದೆ. ಅಂತ ಒಂದು ಸಂದರ್ಭದಲ್ಲೇ ಸನ್ಮಾನ್ಯ SN Narayana ಸ್ವಾಮಿ ಅವರು ನನ್ನ ಭುಜಕ್ಕೆ ಭುಜ ಕೊಟ್ಟು ನನ್ನನ್ನು ಗೆಲ್ಲಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಅದರಾದ್ಮೇಲೆ ಸನ್ಮಾನ್ಯ ರಂಗಪ್ಪ ನೆನೆಸ್ಕೋಬೇಕಾಗ್ತದೆ, ಸನ್ಮಾನ್ಯ ವೆಂಕಟೇಶ್ ರೆಡ್ಡಿ ಅವರು ನೆನೆಸ್ಕೋಬೇಕಾಗ್ತದೆ. ಆಗ ಅವರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು ಸನ್ಮಾನ್ಯ ರಂಗಪ್ಪನವರು, ಸನ್ಮಾನ್ಯ ಸಿದ್ದರಂಗಪ್ಪನವರು ಮೇಷ್ಟ್ರು, ಸನ್ಮಾನ್ಯ ವೆಂಕಟೇಶ್ ರೆಡ್ಡಿ ಅವರು, ಇವರೆಲ್ಲರೂ ಕೂಡ ಸನ್ಮಾನ್ಯ ಬಾಬುನ ಜೊತೆಲಿದ್ದಾರೆ. ಕಾಂಗ್ರೆಸ್ ಅವನ್ನ ತ್ಯಜಿಸಿ ನನಗೆ ಕೆಲಸ ಮಾಡಿ ಗೆಲ್ಲಿಸಕ್ಕಂತ ಅವಕಾಶ ಬಂತು. ಆದ್ರೆ ವಿಧಿ ವಿಲಾಸ ಅದನ್ನ ನಾನು ಹೇಳಿದೆ, ಪ್ರಾರಂಭದಲ್ಲಿ ಒಂದು ಮಾತು ನಿಮ್ಗೆ ಹೇಳಿದೆ, ಮನುಷ್ಯನ ಹಣೆ ಬರ ಕಾಲಚಕ್ರ ನಮ್ಮ ಕೈಯಲ್ಲಿಲ್ಲ ಅಂತ. ಎಲ್ಲರೂ ಗೆಲ್ಸಿದ್ವಿ, ನಾವು ಗೆದ್ದೋಗಿದ್ದೀವಿ ಅಂತೇಳಿ ಊಟಿ ಕೂಡ ಒಂದ್ 4-5 ಬಸ್ಸನ್ನ ಶಿವನಂಜಪ್ಪನವರು ಇಲ್ಲಿಂದ ಹಾಕೊಟ್ರು. ಚುನಾವಣೆ ಏನಾಯ್ತು, ಕಾರ್ ಡಬಲ್ ಕಾರ್ ಬಂತು. ಅಲ್ಲಿಗೆ 16,800 ಓಟು ಆ ಕಾಂಗ್ರೆಸ್ ಆಗಿದ್ದು. ಇವರು ನಮಗೆ ಏಜೆಂಟ್ ಆಗಿ ಸೂಪರ್ವೈಸರ್ ಆಗಿ ನಮ್ಮ ಏಜೆಂಟ್ ಆಗಿ ಬಂದಿದ್ರು, ಕೌಂಟಿಂಗ್ ಏಜೆಂಟ್ ಆಗಿ SN Narayana ಸ್ವಾಮಿ ಅವರು. ಇನ್ನು 5 ನಿಮಿಷ ಇದ್ದಿದ್ರೆ ನಾನು MLA ಆಗ್ತಾ ಇದ್ದೆ. ಬರೀ 5 ನಿಮಿಷ ಅವ್ರ ಜಾಗ ಬಿಟ್ಬಿಟ್ಟು ಏನಪ್ಪ ನಮ್ಮ ಅವಮಾನ ಆಗ್ಬಿಡ್ತು ಅಂತ. ಆದರೆ ನಾನು ಅಬ್ಜೆಕ್ಷನ್ ಕೊಟ್ಟೆ, ಎರಡೇ ಎರಡು MLA ಅವತ್ತು ಆಗಿದ್ದೀನಿ. ವಿಧಿ ವಿಲಾಸ ಕೈ ತಪ್ಪೋಯ್ತು, ಆಮೇಲೆ ಹೋಯ್ತು, ಅನೌನ್ಸ್ ಆಯ್ತು, ಹೈಕೋರ್ಟ್ ನನ್ನ ಪರ ಆಯ್ತು. ಹೈಕೋರ್ಟ್ ವ್ಯಾಜ್ಯವನ್ನು ಹೂಡಿದ್ವಿ. ಆ ವ್ಯಾಜ್ಯ ಹೂಡಿದಾಗ 25,000 ರೂಪಾಯಿಗಳು ನನಗೆ ಸಹಾಯವನ್ನು ಮಾಡಿದ್ರು. ಇದು ನೆನಪಿಸ್ತಾ ಹೇಳಿ ನಾನು. ಹೈಕೋರ್ಟ್ಗೆ ಹೋದಾಗ 25,000 ರೂಪಾಯಿನ ಇವತ್ತು ಆಕ್ಸಿಸ್ ಬ್ಯಾಂಕ್ ಯಾವುದೋ ಚೆಕ್ ಕೊಟ್ಟರು. ಹೈಕೋರ್ಟ್ ಆದ್ಮೇಲೆ ಸುಪ್ರೀಂ ಕೋರ್ಟ್ ಹೋದ್ರು. ಆಗ 2 ಲಕ್ಷ ರೂಪಾಯಿ ಮತ್ತೆ ಇವ್ರು ಕೊಟ್ರು. ವಿಜಯದಾಟಿ ಅವ್ರನ್ನ ಕಳಿಸ್ಕೊಟ್ರು. ಒಂದು ಚೆಕ್ ಕೊಟ್ಟಿದ್ದೆ, ಚೆಕ್ ಕೂಡ ಅಲ್ಲೇ ಇದೆ. ಹಂಗಾಗಿ ನಾನು ಯಾಕೆ ಇದನ್ನ ಹೇಳಿ ಪ್ರಸ್ತಾಪ ಮಾಡ್ತೆ ಅಂದ್ರೆ, ಕಷ್ಟಕಾಲದಲ್ಲಿ ನಾನು ಸಹಾಯ ಮಾಡಿದೆ. ಈಗಿನ ಸನ್ನಿವೇಶದಲ್ಲಿ ನಿಜ, ನನಗೆ 2008ರಲ್ಲಿ ಕಾಂಗ್ರೆಸ್ ಟಿಕೆಟ್ ಕೊಟ್ಟ ತಕ್ಷಣ ಅವ್ರು ಮುಂದ್ಕೊಂಡ್ರು, ಅದು ಬೇರೆ ವಿಚಾರ. ಮತ್ತೆ ಈಗ ಯಾಕೆ ಬಂದಿದ್ರೆ, 3 ಸತಿ 15 ವರ್ಷ ಆಗೋಯ್ತಲ್ಲ ಅಂತ ಹೇಳಿದ್ರೆ, ಅದಕ್ಕೆ ಹೇಳಿದ್ದು, ಮಾರ್ಕೆಟ್ಗೆ ಹೋಗ್ತೇವೆ, ಇವತ್ತೆಲ್ಲ ಕಾಯಿಪಲ್ಯ ಎಲ್ಲ ಇರ್ತವೆ, ಎಲ್ಲ ಗೆಣಸು ಗಡ್ಡೆ ಎಲ್ಲ ಇರ್ತವೆ. ಒಳ್ಳೆಯದನ್ನ ಆಯ್ಕೆ ಮಾಡ್ಕೊಳ್ತೀವಿ. ಯಾವುದನ್ನ ರುಚಿಯಾಗಿ ಇದಿರ್ಬೋದು, ಅಥವಾ ನವಿಕೋಸು ಇರ್ಬೋದು, ಅಥವಾ ಗಡ್ಡೆಕೋಸು ಇರ್ಬೋದು, ಅಥವಾ ತರಕಾರಿ ಇರ್ಬೋದು ಅಂತೇಳಿ ಆಯ್ಕೆ ಮಾಡು ಮನೆಗೆ ತರಕಾರಿ ಮಾಡ್ತೀವಿ. ಅದೇ ರೀತಿಯಲ್ಲಿ ಈ ಒಂದು ಸನ್ನಿವೇಶದಲ್ಲಿ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಯಾರು ಸರಿ ಇದ್ದಾರೆ ಅಂತ ನಾನೆಲ್ಲ ಯೋಚನೆ ಮಾಡಿ, ಇದರ ಪೈಕಿ ಎಸ್.ಎನ್. ನಾರಾಯಣಸ್ವಾಮಿ ಅವರು ಸರಿ ಇದ್ದಾರೆ, ಅವ್ರ ಜೊತೆ ಸೇರಬೇಕು. ರಾಜಕಾರಣ ನಮಗೆ ಏನು ಗೊತ್ತಿಲ್ಲ, ಮುಂದೆ MLA ಆಗ್ತೇವೆ ಅಂತಕ್ಕಂಥ ಕನಸು ನನಗಿಲ್ಲ. ಹಂಗಾಗಿ ಅವ್ರು ಬೆಂಬಲ ಕೊಡಬೇಕು, ಅವ್ರು ನನ್ನ ಸಹಾಯಹಸ್ತವನ್ನು ಕೊಡಬೇಕು, ಆ ಋಣವನ್ನು ತೀರಿಸ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಇಲ್ಲಿ ನಾನು ಇಲ್ಲಿ ಪಾದಾರ್ಪಣೆ ಮಾಡಿದ್ದೇನೆ. ಅದಕ್ಕಾಗಿ ನಾನು ಹೆಚ್ಚಿಗೆ ಭಾಷಣ ಮಾಡೋದಿಲ್ಲ, ನಾನು ಬೇರೆ ರಾಜಕೀಯ ವಿಚಾರಗಳನ್ನ ಪ್ರಸ್ತಾಪ ಮಾಡಕ್ ಹೋಗೋದಿಲ್ಲ. ಇನ್ನೂ ಕಾರಣಗಳಿದ್ರೆ ಮುಂದಿನ ಒಂದು ಬಹಿರಂಗ ಸಭೆಯಲ್ಲಿ ಹೇಳಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೆ.